Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಏಪ್ರಿಲ್ ಎರಡು ಅಂದರೆ ಬುಧವಾರ ಇಂದಿನಿಂದ ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಈ ಏಳು ರಾಶಿಯವರಿಗೆ ಸೋಲ್ ಅನ್ನೋದೇ ಇರೋದಿಲ್ಲ. ಕೋಟಿ ಕೋಟಿ ದುಡ್ಡನ್ನು ಮಾಡ್ತೀರಾ. ಐಷಾರಾಮಿ ಜೀವನದ ಜೊತೆಗೆ ಕುಬೇರ ದೇವರ ಕೃಪಾಶೀರ್ವಾದದಿಂದ ರಾಜಯೋಗ ನಿರ್ಮಾಣವಾಗ್ತಾ ಇದೆ. ಹಾಗಾದರೆ ಈ ಅದೃಷ್ಟವಂತ ರಾಶಿಗಳು ಯಾವುವು, ಅವಾಗ ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಕುಬೇರ ದೇವನಿಗೆ ಅದಕ್ಕಿಂತ ಮೊದಲು ಕುಬೇರ ದೇವನಿಗೆ ಭಕ್ತಿ ಭಕ್ತಿಯಿಂದ ಒಂದು ಲೈಕ್ ಕೊಡಿ, ಓಕೆ? ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ವಿಡಿಯೋನ ನೋಟಿಫಿಕೇಷನ್ ಪಡೆಯಲು ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆ? ಇಂದು ಏಪ್ರಿಲ್ ಎರಡು ಬುಧವಾರದಿಂದ ಮುಂದಿನ ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಕೂಡ ಈ ಏಳು ರಾಶಿಯವರಿಗೆ ಸೋಲು ಅನ್ನೋದೇ ಇರೋದಿಲ್ಲ. ಐಷಾರಾಮಿ ಜೀವನದ ಜೊತೆಗೆ ಕೋಟಿ ಕೋಟಿ ದುಡ್ಡು ಮಾಡುವ ರಾಜಯೋಗ ನಿರ್ಮಾಣವಾಗ್ತಿದೆ. ಕುಬೇರ ದೇವರ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇರೋದ್ರಿಂದ ನೀವು ಅಂದುಕೊಂಡಂತೆ ಎಲ್ಲ ಕೆಲಸ ಕಾರ್ಯಗಳು ಕೂಡ ಕೈಗೂಡುತ್ತೆ ಅಂತ ಹೇಳಬಹುದು. ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಕೂಡ ಅದೃಷ್ಟ ಸಂಪೂರ್ಣ ಬೆಂಬಲವನ್ನು ನೀವು ಗಮನಿಸಬಹುದು. ಜೊತೆಗೆ ಇಷ್ಟು ದಿನ ನೀವು ಕೆಲಸದ ಸ್ಥ ಸ್ಥಳಗಳಲ್ಲಿ ಆಗಬಹುದು ಅಥವಾ ವ್ಯಾಪಾರದ ವ್ಯವಹಾರಗಳಲ್ಲಿ ವ್ಯವಹಾರದ ಸ್ಥಳಗಳ ಸ್ಥಳಗಳಲ್ಲಿ ಆಗಿರಬಹುದು, ಅನುಭವಿಸಿರತಕ್ಕಂತಹ ನಷ್ಟ ನಿವಾರಣೆಯಾಗುತ್ತೆ. ಜೊತೆಗೆ ನಿಮಗೆ ಧನ ಸಂಪತ್ತು ವೃದ್ಧಿಯಾಗಿ ಆರ್ಥಿಕವಾಗಿ ನೆಮ್ಮದಿಯುತ ಜೀವನವನ್ನು ನಡೆಸ್ತೀರಾ. ಅದೃಷ್ಟ ಒಲಿದು ಬರುವ ಸುವರ್ಣ ಕಾಲ ಶುರುವಾಗಿರೋದ್ರಿಂದ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ ನಿಮ್ಮ ಮನೆಗೆ ಹೆಜ್ಜೆ ಇಟ್ಟು ಬರ್ತಾಳೆ. ಭೂಮಿ, ಮನೆ ಖರೀದಿಯ ಯೋಗ ಇರೋದರ ಜೊತೆಗೆ ಅದೃಷ್ಟದ ಬಾಗಿಲು ತೆರಿತಾ ಇದ್ದು ಹಣ ಸಂಪತ್ತಿನ ಸುರಿಮಳೆಯು ನಿಮ್ಮ ಜೀವನದಲ್ಲಿ ಸುರಿಯುತ್ತೆ. ಅದೃಷ್ಟದ ಪರ್ವಕಾಲ ಆರಂಭವಾಗಿರೋದ್ರಿಂದ ಹಣ, ಸ್ಥಾನಮಾನ, ಖ್ಯಾತಿ ಪ್ರತಿಯೊಂದು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹಣಕಾಸಿನ ವಿಚಾರದಲ್ಲಿ ನೀವು ಪ್ರಬಲರಾಗ್ತೀರಾ. ಮುಟ್ಟಿದ್ದೆಲ್ಲ ಚಿನ್ನವಾಗುವಂತೆ ಯಶಸ್ಸು, ಧನ ಸಂಪತ್ತು, ಅಭಿವೃದ್ಧಿಯನ್ನು ನೀವು ಜೀವನದಲ್ಲಿ ಕಾಣ್ತೀರಾ. ನಿಮಗೆ ಶ್ರೀಮಂತಿಕೆಯ ಭಾಗ್ಯ ಇರೋದ್ರಿಂದ ನಿಮ್ಮ ಜೀವನವೇ ಬದಲಾಗಿದ್ದು ನೀವು ಅಂದುಕೊಂಡಂತಹ ವಾಹನ ಖರೀದಿಯ ಯೋಗ ಕೂಡ ನಿಮಗೆ ಇದೆ ಅಂತ ಹೇಳಬಹುದು. ಇನ್ನು ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಕೂಡ ಕುಬೇರ ದೇವನ ಅನುಗ್ರಹ ಇರೋದ್ರಿಂದ ಧನ ಸಂಪತ್ತು ವೃದ್ಧಿಯಾಗುತ್ತೆ. ವೈವಾಹಿಕ ಜೀವನದಲ್ಲಿ ಇರತಕ್ಕಂತಹ ಒಂದಷ್ಟು ಅಡೆತಡೆಗಳು, ಮನಸ್ತಾಪಗಳು ನಿವಾರಣೆಯಾಗಿ ಸತಿಪತಿಯ ನಡುವೆ ಹೊಂದಾಣಿಕೆ ಅನ್ನೋದು ಆಗ್ತದೆ. ಜೊತೆಗೆ ಮಕ್ಕಳಿಲ್ಲದೆ ಇರೋರಿಗೆ ಮಕ್ಕಳಾಗುವ ಯೋಗ ಮತ್ತು ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ಹೇಳಬಹುದು. ಇನ್ನು ಈ ರಾಶಿಯವರು ಅಂದುಕೊಂಡಂತಹ ಕೆಲಸ ಕಾರ್ಯಗಳನ್ನು ಆದಷ್ಟು ಬೇಗ ಮಾಡಿ ಮುಗಿಸೋದ್ರಿಂದ ಆದಾಯಕ್ಕೆ ಯಾವತ್ತಿಗೂ ಕೂಡ ಕೊರತೆ ಅನ್ನೋದು ಉಂಟಾಗುವುದಿಲ್ಲ. ಇಷ್ಟು ದಿನ ನೀವು ಯಾವುದಾದರೂ ಹೊಸ ಉದ್ಯೋಗ ಅಥವಾ ವ್ಯಾಪಾರ ವ್ಯವಹಾರಗಳನ್ನು ಆರಂಭ ಮಾಡಬೇಕು ಅಂದ್ಕೊಂಡಿದ್ರೆ ಈ ಸಂದರ್ಭದಲ್ಲಿ ಆರಂಭ ಮಾಡಿ. ಮುಂದಿನ ದಿನಗಳಲ್ಲಿ ನಿಮಗೆ ಅದು ಲಾಭವನ್ನು ತಂದುಕೊಡುತ್ತೆ. ಇನ್ನು ಮಕ್ಕಳ ಕಡೆಯಿಂದಲೂ ಕೂಡ ಸಾಕಷ್ಟು ಒಳ್ಳೆಯ ಸುದ್ದಿಗಳು ಕೇಳ್ತೀರಾ. ಸಮಾಜದಲ್ಲಿ ನಿಮ್ಮ ಸ್ಥಾನಮಾನ, ಗೌರವ ಎಲ್ಲವೂ ಕೂಡ ಹೆಚ್ಚಾಗೋದರ ಜೊತೆಗೆ ಶುಭ ಫಲಗಳನ್ನು ನೀವು ಕಾಣ್ತೀರಾ. ಇನ್ನು ಯಾವುದೇ ರೀತಿಯ ತೊಂದರೆ ಕೂಡ ಆಗೋದಿಲ್ಲ. ಜೊತೆಗೆ ಈ ರಾಶಿಯವರಿಗೆ ಗುರುಬಲ ಇರೋದ್ರಿಂದ ಎಲ್ಲ ರೀತಿಯ ಕಾರ್ಯಗಳು ಕೂಡ ನಡೆಯುತ್ತೆ. ಕಂಕಣ ಭಾಗ್ಯ ಕುಡಿ ಬಾರದೇ ಇರತಕ್ಕಂಥವರಿಗೆ ಇದೀಗ ಗುರುಬಲ ಇರೋದ್ರಿಂದ ವಿವಾಹದ ಶುಭ ಕಾರ್ಯಗಳು ನಡೆಯುತ್ತೆ. ಒಟ್ಟಾರೆಯಾಗಿ ಶುಭ ದಿನ ಶುರುವಾಗಲಿದೆ ಅಂತ ಹೇಳಬಹುದು. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡೆತಿರಕ್ಕಂಥ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದರೆ, ಮೊದಲಿನ ರಾಶಿ ಬಂದು ಮಿಥುನ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ಕಟಕ ರಾಶಿ, ತುಲಾ ರಾಶಿ, ಧನುರ್ ರಾಶಿ, ಮೀನ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಕೂಡ ಇದ್ದರೆ ಭಕ್ತಿಯಿಂದ ಓಂ ಕುಬೇರಾಯ ಅಂತ ಕಮೆಂಟ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಈಗ ಹೇಳಿದ ಈ ಏಳು ರಾಶಿಗಳಿಗೂ ಅದೃಷ್ಟದ ಕಾಲ ಬಂದಿದೆ ಅಂತಲೇ ಹೇಳಬಹುದು. ಆದಷ್ಟು ನೀವು ನಿಮ್ಮ ಜಾತಕವನ್ನು, ಅಂದರೆ ನಿಮ್ಮ ಜನ್ಮ ರಾಶಿಯಲ್ಲಿ ಏನಿದೆ, ನಕ್ಷ ನಿಮ್ಮ ರಾಶಿ ನಕ್ಷತ್ರದ ಪ್ರಕಾರ ಏನಾಗಿದೆ, ಏನು ನಡೀತಾ ಇದೆ ಅನ್ನೋದನ್ನು ನೀವು ಒಮ್ಮೆ ನಿಮ್ಮ ಜ್ಯೋತಿಷಿಗಳಿಗೆ ತೋರಿಸಿ. ಆಗ ನೀವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಅವರು ತಿಳಿಸ್ಕೊಡ್ತಾರೆ. ಖಂಡಿತ ನಿಮ್ಮ ಜನ್ಮ ರಾಶಿಯಲ್ಲಿ ಗುರುಬಲ ಬಂದಿದೆ ಅಂತಾದರೆ, ನಾ ಹೇಳಿದ ಹಾಗೆ ಗುರುಬಲ ಬಂದರೆ ಕುಬೇರ ಯೋಗ ಖಂಡಿತ ನೀವು ಅನುಭವಿಸ್ತೀರಾ. ಅಂದರೆ ಎರಡು ಸಾವಿರದ ಎಪ್ಪ ಇಪ್ಪತ್ತೇಳನೇ ಇಸ್ವಿವರೆಗೂ ಕೂಡ ನಿಮಗೆ ರಾಜಯೋಗ ಇರುತ್ತೆ. ಹಾಗಾಗಿ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗೋದಂತೂ ಖಂಡಿತ. ನಿಮಗೆ ಕಾರು, ಬಂಗಲೆ, ಐಷಾರಾಮಿ ಜೀವನ ಕೂಡ ನಿಮ್ಮದಾಗುತ್ತೆ. ಬಟ್ ಇದೆಲ್ಲ ಮಾಡಬೇಕು ಅಂದರೆ ಕಷ್ಟನ ಸ್ವಲ್ಪ ಪಡಲೇಬೇಕಾಗುತ್ತೆ. ಕಷ್ಟಕ್ಕೆ ಪ್ರತಿಫಲ ಸಿಗಬೇಕು ಅಂದರೆ ನಾವು ಒಳ್ಳೆ ದಾರಿಲಿ ನಡಿಬೇಕಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ಒಳ್ಳೆ ದಾರಿನ ಸೆಲೆಕ್ಟ್ ಮಾಡಿಕೊಂಡು ದು ನಾವು ದುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ದೇವರು ಯಾವತ್ತೂ ಕೈ ಬಿಡೋದಿಲ್ಲ. ಬರೀ ಜಾತಿ ಅಂದರೆ ನಾವು ಬರೀ ರಾಶಿ ಭವಿಷ್ಯನ ನೆಚ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ಯಾವ ಕುಬೇರ ಯೋಗನೂ ಬರೋದಿಲ್ಲ. ಹಾಗಾಗಿ ನಾವು ಒಮ್ಮೆ ನಮ್ಮ ರಾಶಿ ಚಕ್ರದ ಪ್ರಕಾರ ನಮ್ಮ ಜಾತಕದಲ್ಲಿ ಏನಿದೆ ಅನ್ನೋದನ್ನು ಒಬ್ಬ ಒಳ್ಳೆ ಜ್ಯೋತಿಷಿ ಹತ್ರ ಚೆಕ್ ಮಾಡಿಸಿ ನಂತರ ನಾವು ಅದರಂತೆ ಮುಂದುವರಿಬೇಕಾಗುತ್ತೆ. ಆದರೆ ಖಂಡಿತ ಈ ಏಳು ರಾಶಿಯವರಿಗೆ ರಾಜಯೋಗ ಕೂಡ ಶುರು ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸಾಧ್ಯವಾದಷ್ಟು ನೀವು ಏನು ವರ್ಕ್ ಮಾಡ್ತಾ ಇದ್ದೀರಾ, ಏನು ವರ್ಕ್ ಮಾಡ್ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ತುಂಬಾ ಗಮನವಿಡಿ. ಮತ್ತು ಅದರಲ್ಲಿ ಕೆಲಸದಲ್ಲಿ ಕೆಲಸ ಕಾರ್ಯಗಳಲ್ಲಿ ನೀವು ಸೊ ಶ್ರದ್ಧೆಯಿಂದ ಕೆಲಸಗಳನ್ನು ಮಾಡ್ತಾ ಹೋಗಿ. ಖಂಡಿತ ದೇವರು ಅಂದರೆ ಕೈ ಹಿಡಿದೇ ಹಿಡಿತಾನೆ. ಗುರುಬಲ ಅಂತ ಬಂದ್ ಗುರುಬಲ ಅಂತ ಬಂದಾಗಿದೆ. ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಕೆಲಸ ಕಾರ್ಯಗಳನ್ನು ಬಿಡಬೇಡಿ. ಹೊಸ ಉದ್ಯೋಗ ಆರಂಭ ಮಾಡಬೇಕು ಅಂತ ಇರೋರು, ಮತ್ತು ಹೊರದೇಶಕ್ಕೆ ಅಂದರೆ ಔಟ್ ಆಫ್ ಕಂಟ್ರಿಗೆ ಹೋಗಬೇಕು ಕೆಲಸಕ್ಕಾಗಿ ಅಂತ ಇರೋರು ಖಂಡಿತ ಪ್ರಯತ್ನ ಪಡ್ಬೋದು. ಯಾಕಂದರೆ ಈಗ ನಿಮಗೆ ಹೊರದೇಶಕ್ಕೆ ಹೋಗೋ ಯೋಗ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಈ ಏಳು ರಾಶಿಗಳಲ್ಲಿ ನಿಮ್ಮ ರಾಶಿ, ನಿಮ್ಮ ಹೆಸರು ಕೂಡ ಇದೆ ಅಂತಂದರೆ ನೀವು ಒಮ್ಮೆ ಜ್ಯೋತಿಷಿ ಹತ್ರ ನಿಮ್ಮ ರಾಶಿ ಚಕ್ರವನ್ನು ಪರಿಶ್ ಪರೀಕ್ಷಿಸಿ ನಂತರ ನೀವು ಮುಂದುವರಿಯೋದಕ್ಕೆ ಅವಕಾಶ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನೀವು ನಿಮ್ಮ ರಾಶಿ ಚಕ್ರದ ಪ್ರಕಾರ ನಡ್ಕೊಳ್ಳಿ. ಗುರುಬಲ ಅಂತೂ ಖಂಡಿತ ಇದೆ. ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗೋದಂತೂ ಖಂಡಿತ. ಮತ್ತು ಲಕ್ಷ್ಮೀ ದೇವಿ ಕೂಡ ಒಲಿತಾಳೆ ಅನ್ನೋದು ಖಂಡಿತ ಇದೆ. ಯಾವುದೇ ಕಾರಣಕ್ಕೂ ನಿಮ್ಮ ರಾಶಿ ಮೇಲೆ, ಅದು ಜನ್ಮ ರಾಶಿ ಮೇಲೆ, ಜನ್ಮ ನಕ್ಷತ್ರದ ಮೇಲೆ ಅದು ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಈ ಏಳು ರಾಶಿಗಳಲ್ಲಿ ನಿಮ್ಮ ಹೆಸರು ಇರೋದ್ರೆ ಖಂಡಿತ ನೀವು ಓಂ ನಮಃ ಶಿವಾಯ, ಓಂ ಕುಬೇರಾಯ ಅಂತ ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ.
ನೀವು ಅಂದ್ಕೊಂಡಿದ್ದೆಲ್ಲ ಸಕ್ಸಸ್ ಆಗಬೇಕು ಅಂತಂದರೆ ನೀವು ನಂಬಿರೋ ನಿಮ್ಮ ಮನೆ ದೇವರಿಗೆ ಪೂಜೆನ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಮನೆ ದೇವರಿಗೆ ಪೂಜೆ ಸಲ್ಲಿಸೋದಾಗಿರ್ಬೋದು, ಪ್ರತಿಯೊಂದು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಹೋದರೆ ಪ್ರತಿ ಈ ಇದರಲ್ಲೂ ನಮಗೆ ದೇವರು ಕೈ ಹಿಡಿತಾ ಹೋಗ್ತಾನೆ. ನಮ್ಮ ಕೈಯಿಂದ ಆದಷ್ಟು ಹೆಲ್ಪ್ ಮಾಡೋ ಬುದ್ಧಿ ಕೂಡ ನಮಗೆ ಇರಬೇಕು. ಯಾಕಂದರೆ ದೇವರು ಕೊಡ್ತಾನೆ, ಅದನ್ನು ನಾವು ಸಹ ಕೆಲವರಿಗೆ ಸಹಾಯವಾಗಿ ನಾವು ಕೂಡ ಸಹಾಯ ಮಾಡ್ತಾ ಹೋಗಬೇಕು. ನಮ್ಮ ಕೈಲಿ ಸಾಧ್ಯವಾದಷ್ಟು ಬಡವರಿಗೆ ನಾವು ಸಹಾಯನ ಮಾಡ್ತಾ ಇದ್ದರೆ ದೇವರು ಕೊಡೋದು ಇನ್ನೂ ಜಾಸ್ತಿ ಆಗುತ್ತೆ. ನಾವು ಒಬ್ಬರಿಗೆ ಕೊಟ್ಟರೆ ದೇವರು ನಮಗೆ ಕೊಡ್ತಾನೆ ಅನ್ನೋದು ಖಂಡಿತ ನಿಜ, ಹಂಡ್ರೆಡ್ ಪರ್ಸೆಂಟ್ ಸತ್ಯ ಆಗುತ್ತೆ. ಹಾಗಾಗಿ ನಾವು ಪ್ರತಿಯೊಂದರಲ್ಲೂ ಅಂದರೆ ನಮ್ಮದರಲ್ಲಿ ಒಂದು ಪರ್ಸೆಂಟ್ ಆದರೂ ನಾವು ದಾನ ಧರ್ಮಗಳನ್ನು ಮಾಡ್ತಾ ಹೋದರೆ ದೇವರು ಯಾವ್ದು ಯಾವತ್ತೂ ನಮ್ಮನ್ನು ಕೈ ಬಿಡೋದಿಲ್ಲ. ಹಾಗಾಗಿ ಕುಬೇರ ಯೋಗ ಬರ್ತಾ ಇದೆ ಅಂತ ಅಂದರೆ ನೀವು ಅದನ್ನು ಒಳ್ಳೆ ರೀತಿಲಿ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೆ ರೀತಿಲಿ ನೀವು ಅದನ್ನು ಯೂಸ್ ಮಾಡಿಕೊಂಡ್ರೆ ನಿಮಗೆ ಕೊನೆಯವರೆಗೂ ಲಕ್ಷ್ಮಿ ನಿಮ್ಮನೇಲೇ ಉಳಿತಾಳೆ, ಐಷಾರಾಮಿ ಬದುಕು ಕೂಡ ನಿಮ್ಮದಾಗುತ್ತೆ. ಯಾವುದೇ ಕಾರಣಕ್ಕೂ ನೀವು ನಮಗೆ ಕುಬೇರ ಯೋಗ ಬಂದಿದೆ, ನಾವು ಕೆಲಸ ಮಾಡಿಲ್ಲ ಅಂದ್ರೂ ನಡೆಯುತ್ತೆ ಅಂತ ಮಾತ್ರ ಸುಮ್ಮನೆ ಕೂರಕ್ಕೆ ಹೋಗಬೇಡಿ. ನೀವು ಕಾಯಕವೇ ಕೈಲಾಸ ಅಂತ ಕೇಳಿದ್ದೀರಾ ಅಲ್ವಾ? ಕೆಲಸ ಇದ್ದರೆ ಮಾತ್ರನೇ ದುಡ್ಡು ದುಡಿಯೋಕೆ ಸಾಧ್ಯ. ಸುಮ್ಮನೆ ಮನೇಲಿ ಕೂತ್ಕೊಂಡ್ಬಿಟ್ಟು ನಮಗೆ ರಾಜಯೋಗ ಇದೆ, ಗುರುಬಲ ಬಂದಿದೆ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಯಾವ ಸಾಧನೆನೂ ಮಾಡೋಕ್ಕಾಗಲ್ಲ, ಐಷಾರಾಮಿ ಬದುಕು ಕೂಡ ನಮಗೆ ಸಿಗೋದಿಲ್ಲ. ಹಾಗಾಗಿ ನಾವು ಕಷ್ಟ ಅನ್ನೋದನ್ನು ಪಡಲೇಬೇಕು. ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದನ್ನು ಕೂಡ ನೀವು ಕೇಳಿರ್ತೀರಾ. ನಾವು ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಗಬೇಕು ಅಂದರೆ ನಾವು ಕಷ್ಟ ಪಡಲೇಬೇಕು, ನಾವು ಜೀವನನ ಮುಂದುವರಿಸಲೇಬೇಕು. ಖಂಡಿತ ಕುಬೇರ ಯೋಗದಿಂದ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ನಿಮ್ಮ ರಾಶಿ ಇದ್ದರೆ ಖಂಡಿತ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಪ್ರತಿದಿನ ಹೊಸ ಹೊಸ ವಿಷಯದೊಂದಿಗೆ ನಿಮಗೆ ನಾನು ವಿಡಿಯೋನ ಶೇರ್ ಮಾಡ್ತಾ ಇರ್ತೀನಿ. ಈ ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ನಿಮಗೆ ಯಾವ ರಾಶಿ ಚಕ್ರದ ಬಗ್ಗೆ ತಿಳಿಸ್ಬೇಕು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ಅದನ್ನು ಶೇರ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all friends.